ಕ್ಯಾಸಂಬಳ್ಳಿ ಹೋಬಳಿ ಕುರುಬೂರು ಗ್ರಾಮದಲ್ಲಿ ಸ್ಮಶಾನ ಒತ್ತುವರಿ ಆಗಿದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಈಗ ಅಪ್ಲಿಕೇಶನ್ಸ್ ಕೊಟ್ಟಿದ್ದಾರೆ. ಅದು ಸರ್ವೆಗೆ ನಾವು ಡೇಟ್ ಫಿಕ್ಸ್ ಮಾಡಿ ಸರ್ವೆ ಏನಾದ್ರು ಒತ್ತುವರಿ ಆಗಿರೋ ಒತ್ತುವರಿಯನ್ನು ಬಿಡಿಸೋದಕ್ಕೆ ಕ್ರಮ ಕೈಗೊಂಡು ಇದು
ಸರ್, ಯಾವತ್ತು ಸರ್ ಅದು ಡೇಟು?
Sixteenth date.
Sir, ಇನ್ನೊಂದು ಏನಂದ್ರೆ ತಹಶೀಲ್ದಾರ್ ಸಾಹೇಬ್ರಿಗೆ ಇದಕ್ಕೆ ಮೊದಲೇ ಅರ್ಜಿ ಕೊಟ್ಟಿದ್ದೀವಿ.
ಹ್ಞೂ
ಅರ್ಜಿ ಕೊಟ್ಟಿದ್ದಕ್ಕೆ ಅವ್ರೇನು ಹೇಳಿದ್ರು ಅಂತಂದ್ರೆ, ಇದು ಸ್ಮಶಾನಕ್ಕೆ ಗ್ರಾಂಟ್ ಆಗಿದ್ರೆ ಕೂಡ, if in case eighty one eighty two ಅಲ್ಲಿ ಗ್ರಾಂಟ್ ಆಗಿದ್ರೆ ಕೂಡ ಆ ಗ್ರಾಂಟ್ನ ಕ್ಯಾನ್ಸಲ್ ಮಾಡಿಸಿ ಯಾವುದೇ ಕಾರಣಕ್ಕೂ ಇದನ್ನು ಸ್ಮಶಾನಕ್ಕೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ ಒಂದು.
ಹ್ಞೂ
ಇನ್ನೊಂದು, ಇನ್ನು ಇನ್ನು ಮುಂದಕ್ಕೆ ಏನಾದರೂ ಯಾರಾದರೂ ಎಕ್ಸ್ಪೈರ್ಡ್ ಆದರೆ, ಅಲ್ಲಿ ಊರಲ್ಲಿ ಎಕ್ಸ್ಪೈರ್ಡ್ ಆದರೆ ಅವರಿಗೆ ಇಂಜೆಕ್ಷನ್ ಆರ್ಡ್ರ್ ನಾವು ತಂದು ಕೊಡ್ತೀವಿ. ಎ ಸಿಗೆ ಎ ಸಿಯಿಂದ ಇಂಜೆಕ್ಷನ್ ಆರ್ಡ್ರ್ ತಂದು ಕೊಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಅಲ್ಲೇ ತಗೊಂಡೋಗಿ ನೀವು ದಹನ ಮಾಡ್ಕೊಳ್ಳಿ, ನೀವು ಅಲ್ಲಿಂದ ಅಲ್ಲಿ ಬಿಟ್ಟು ಬೇರೆ ಕಡೆ ಮಾಡ್ಕೊಬೇಡಿ ಅಂತ ಹೇಳಿದ್ದಾರೆ.
ಏನಿದೆ ನಿಯಮ ನಿಯಮಾನುಸಾರ ಪರಿಶೀಲನೆ ಮಾಡಿ ನಾವು ಕ್ರಮ ಕೈಗೊಳ್ತೀವಿ.
ಆ ಇನ್ನೊಂದು ಏನಂದ್ರೆ ಸರ್, ಇದು ಆದಷ್ಟು ಬೇಗನೆ ನಮಗೆ ಕ್ರಮ ಕೈಗೊಳ್ಬೇಕು. ಇನ್ನೊಂದು ಮೂರು ವರ್ಷದಿಂದ ಸರ್, ಸುಮಾರು ಮೂರು
ಇಂಜೆಕ್ಷನ್ ಆರ್ಡರ್ ಕಳಿಸ್ಕೊ
ಒತ್ತುವರಿ ತೆರವಿಗೆ ಹದಿನಾರಕ್ಕೆ ಡೇಟ್ ಫಿಕ್ಸ್ ಆಗಿದೆ.
ವರ್ಷದಿಂದ, ಹೌದು
ಆದಮೇಲೆ ನಾವು ಮಾಡ್ತೀವಿ.
ಹ್ಞೂ ಸರ್, ಇದೇ ಥರ
ಇಲ್ಲ ಸರ್
ಸರ್, ಮೂರು ವರ್ಷದಿಂದ ಸರ್.
ಬೇರೆಯವರೆಲ್ಲ ಹೇಳಿದ್ದಾರೆ ಸರ್. ಅದಕ್ಕೆ ನೀವು ಆದರೂ
ಹ್ಞೂ ಹ್ಞೂ
ಸರ್
ಸ್ವಲ್ಪ ದಯಮಾಡಿ ಅದನ್ನ ನೋಡ್ಕೊಂಡು ಮಾಡಿ ಸರ್.
ಇನ್ನೊಂದು ಸರ್, ಮೂರು ವರ್ಷದಿಂದ ಓಡಾಡ್ತಾ ಇದ್ದೀವಿ. ಇನ್ನೊಂದು ಇಲ್ಲಿ ಮೈನ್ ಪ್ರಾಬ್ಲಮ್ ನಮ್ಗೆ ಆಗಿರೋದು ಏನಂದರೆ, ಮೋಹನ್ ವೇಲು, ಸೆಕ್ರೆಟರಿ ಮೋಹನ್ ವೇಲು, ಆರ್ I ಸಾಹೇಬ್ರು ಲೋಕೇಶ್ ಅಂತ, ಇವ್ರು ಇವರಿಂದನೇ ನಮ್ಗೆ ತುಂಬ ತೊಂದರೆ ಆಗ್ತಾ ಇದೆ.
ಮೂರು ವರ್ಷದಿಂದ ಈ ಕಡೆ ತಿರುಗಿ ಈ ಕಡೆ ತಿರುಗಿಲ್ಲ ಅಂತ ಇಲ್ಲ.
ಇನ್ನೊಂದೇನೆಂದರೆ, ಇದಕ್ಕೆ ಮೊದಲೇ ಡಿ ಸಿ ಸಾಹೇಬರು ಕೂಡ ಇದು ಇನ್ಫಾರ್ಮೇಷನ್ ತಿಳಿಸಿದ್ದೀವಿ. ಅವರು ಬಂದು ಏನು ಹೇಳಿದ್ದಾರೆ ಅಂತಂದರೆ, ನಮ್ಮ ಮೊದಲು ತಹಶೀಲ್ದಾರ್ ಶ್ರೀನಿವಾಸ್ ಅಂತಿದ್ರು, ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಇದನ್ನು ಸ್ಪಾಟ್ ಮಾಜರ್ ಮಾಡಿ ಅಲ್ಲಿಂದ ತೆರವುಗೊಳಿಸಿ ಅಂತ, ತೆರವುಗೊಳಿಸ್ಬಿಟ್ಟು ಸ್ಮಶಾನಕ್ಕೆ ಮಾಡಿಕೊಡಿ ಅಂತ ಹೇಳಿದರು. ಆವಾಗ ಸೆಕ್ರೆಟ್ರಿ ಮೋಹನ್ ವೇಲುಗೂ ಮತ್ತು ಆರ್ ಐ ಸಾಹೇಬ್ರಿಗೂ ಇಬ್ಬರಿಗೂ ಇನ್ಫಾರ್ಮೇಷನ್ ಮಾಡಿ, ಖುದ್ದಾಗಿ ಇವರೇ ಫೋನಿಂದ ಫೋನ್ ಮಾಡಿದೆ, ಫೋನ್ ಮಾಡಿಸಿ ಅವ್ರಿಗೆ ಇನ್ಫಾರ್ಮೇಷನ್ ಮಾಡಿದ್ದಾರೆ. ಏನಂದರೆ ಅಲ್ಲಿ ಹೋಗ್ಬಿಟ್ಟು ಸ್ಪಾಟ್ ಮಾಜರ್ ಮಾಡಿ ತೆರವುಗೊಳಿಸಿ ಅಂತ ಹೇಳಿದ್ದಾರೆ. ಸ್ಪಾಟ್ ಮಾಜರ್ಗೆ ಬಂದಿದ್ರು, ಒಂದೇ ಒಂದು ಎರಡು ನಿಮಿಷ ಸರ್, ಆಪೋಸಿಟ್ ಅವರು ಬರ್ತಾ ಇದ್ದಾರೆ. ಇನ್ನೊಂದು, ಯಾವುದೇ ಕಾರಣಕ್ಕೂ ಇದು ಸ್ಮಶಾನಕ್ಕೆ ಆಗಬೇಕು. ಇನ್ನೊಂದು ವಿಷಯ, ಮೋಹನ್ ವೇಲ್ ಅವ್ರನ್ನ ವ ಜ ಇದು ಜಾಬಿಂದ ವಜಾಗೊಳಿಸ್ಬೇಕು. ಯಾಕಂದರೆ ಅವ್ರು ತುಂಬ ತೊಂದರೆ, ಅವ್ರು ನಮ್ಮ
ಇಲ್ಲಿ ಸರ್ ಸುಮಾರು ಆ ಕ್ಯಾಸಂಬಳ್ಳಿ ಹೋಬಳಿ ಕಂಗಣ್ಣಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಗ್ರಾಮದವ್ರಿಗೂ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಮೋಹನ್ ವೆಲ್ಲರು. ಅವ್ರು ದಯವಿಟ್ಟು ವಜಾ ಮಾಡಬೇಕು. ಇದ್ರ ವಿಷಯವಾಗಿ ನಾವು ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆಲ್ಲ, ಡಿ ಸಿ ಅವ್ರಿಗೆ, ಗ್ರಾಮ ಪಂಚಾಯತಿಗೆ, ತಹಸೀಲ್ದಾರ್ ಆಫೀಸ್ಗೆ, ಎಲ್ಲ ಕಚೇರಿಗಳು ಬೆಂಗಳೂರಲ್ಲಿ ಎಮ್ ಎಸ್ ಬಿಲ್ಡಿಂಗ್ ಎಲ್ಲ ಕೊಟ್ಟಿದ್ದೀವಿ. ನಮ್ಗೆ ಯಾವುದೇ ಥರ ಇದು ಸಿಗ್ತಾ ಇಲ್ಲ.
ಲೋಕಾಯುಕ್ತವ್ರಿಗೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ. ನೀವು ನಿಮ್ಮ ಕಡೆಯಿಂದ ಇವಾಗ ಸರ್, ಇದು ಇನ್ನೊಂದು, ಇದು ನಮ್ಮ ನಮ್ಮ ನಮಗೋಸ್ಕರ ಮಾಡ್ತಾ ಇರೋದಲ್ಲ, ಊರಿಗೋಸ್ಕರ ಮಾಡ್ತಾ ಇದ್ದೀವಿ. ಊರ್ ನಾಲ್ಕು ಜನಕ್ಕೂ ಅನುಕೂಲ ಆಗಬೇಕು ಅಂತ ನಾವು ಮಾಡ್ತಾ ಇರೋದು. ಇನ್ನೊಂದು, ಇದು ಇದು ನಾವು ಎಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ ಊರವರು, ನಿಮ್ಮ ಅಧಿಕಾರಿಗಳು ಕೂಡ ಅಷ್ಟೇ ಪ್ರಯತ್ನ ಪಟ್ಟು ಇದನ್ನು ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
మశానము నలభై ఏండ్లకు మాకు తెలివి వచ్చినాక నలభై ఏండ్లు ఇంకా నలభై ఏండ్లు ఇంకా ఒత్తువారి చేసుకోండేది వాళ్ళు మశానమును రద్దు చేసి ఒత్తువారి చేసుకోండేది సికే వెంకటరామరెడ్డి వాళ్ళు. దాన్ని ఇప్పుడు మాకు మశానం కావాలని ఒత్తువారి చేసేయాలని చెప్పి ఒత్తువారి చేసుకున్నారు. దాన్ని తెరువుకొలసాలని చెప్పి మేము అందరూ ఊరోళ్ళంతా యాభై మనిషి వచ్చినాం ఈడ. దాని ఇంకా మాకు మాహితి సిక్కాలి సార్.
అధికారులు ఇప్పుడు పదహారో తారీఖు డేట్ ఇచ్చినాం, మీకు అప్పుడు వచ్చి సర్వే చేసి దాన్ని ఏముందో దాన్ని మాట్లాడి మీకు తిప్పి ఇస్తామని చెప్పిండారు. మశానం పక్కా మశానం సార్ అది. రికార్డులు అంతా ఉన్నాయి సార్, ఉన్నాయి. దాన్ని వచ్చి తిత్తిపొడి చేసి వాళ్ళు ఏం మశానం అని తిత్తిపొడి చేసి గవర్నమెంట్ ఖరాబ్ అంతా ఇది చేసిండారు సార్. అది వేరే దాంట్లో అంతా ఉంది,
ಸ್ಮಶಾನ ಗ್ರಾಂಟ್ ಮಾಡೋ ಅಧಿಕಾರ ಯಾರಿಗೂ ಇಲ್ಲ ಸರ್. ಅಂದ್ರೂ ಅವರು ಇದಾಗಿದೆ, ಅವ್ರ ಹೆಸರಲ್ಲಿ ಆಗ್ಬಿಟ್ಟಿದೆ, ಅವ್ರ ಹೆಸರಲ್ಲಿ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಇವರು ಗ್ರಾಮ ಲೆಕ್ಕಿಗರು ಮೋಹನ್ ವೇಲ್ ಅಂತ.
ಮಾಡಿದ್ದಾರೆ ಅವರು.
ತುಂಬಾ ಮೂರು ವರ್ಷದಿಂದ ನಮಗೆಲ್ಲ ಯಾಮರಿಸ್ತಾ ಇದ್ದಾರೆ.
ಅವರಿಂದನೇ ಇದೆ ಎಲ್ಲ ಈ ತೊಂದರೆ ಆಗೋದೆಲ್ಲ ಅವರಿಂದನೇ. ಒಂದು ಸರ್ತಿ ಎರಡು ಸರ್ತಿ ಅಲ್ಲ, ನೂರಾರು ಸರ್ತಿ ಅವ್ರನ್ನ ಭೇಟಿ ಮಾಡಿರೋದು.
ಡಿ ಸಿ ಅವರು ಆದೇಶ ಮಾಡಿದ್ರು ಇವ್ರು ಕ್ರಮ ಕೈಗೊಳ್ತಾ ಇಲ್ಲ ಯಾರು ಮೋಹನ್ ವೇಲ್. ದಯವಿಟ್ಟು ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು. ಈ ಏರಿಯಾದಲ್ಲಿ, ನಮ್ಮ ಏರಿಯಾದಲ್ಲಿ ಬೇಕೇ ಬೇಕಾಗಿಲ್ಲ ಅವರು.
నీకేం తెలుసు నువ్వు చెప్పు.
ಪ್ರತಿಯೊಂದು ಗ್ರಾಮದಲ್ಲೂ ತೊಂದರೆ ಕೊಡ್ತಾ ಇದ್ದಾರೆ.